ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಚಿನ್ನದ ದರ ಇಳಿಕೆ ಆಗಿದೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಚಿನ್ನ ಧರಿಸೋರಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಎಷ್ಟು ಇಳಿಕೆ ಮಾಡಿದ್ದಾರೆ, ಎಷ್ಟು ಗ್ರಾಮ್ಗೆ ಎಷ್ಟು ಚಿನ್ನದ ದರ ಇದೆ ಒಂದೊಂದ ತಿಳಿಸ್ಕೊಡ್ತಾನೆ. 1 ಗ್ರಾಮ್ಗೆ ಎಷ್ಟಿದೆ, 2 ಗ್ರಾಮ್ಗೆ ಎಷ್ಟಿದೆ, 10 ಗ್ರಾಮ್ಗೆ ಎಷ್ಟಿದೆ, ಒಂದು ತೊಲಿಗೆ ಎಷ್ಟಿದೆ, 2 ತೊಲಿಗೆ ಎಷ್ಟಿದೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾನೆ. ನೋಡಿ ಸ್ನೇಹಿತರೆ, ಮದುವೆ ಸಮಾರಂಭದಲ್ಲಿ ಮದುವೆಗಳು ಸೀಸನ್ ಜಾಸ್ತಿ ಇರತ್ತಲ್ಲ, ಅವಾಗ ದರ ಕೂಡ ಹೆಚ್ಚಿಗೆ ಮಾಡ್ತಾರೆ. ಕೆಲವು ಕಡೆ ಈಗ ಹಬ್ಬ ಹರಿದಿನ ಬತ್ತಂದ್ರೆ ತಿಳ್ಕೊಳ್ಳಿ, ಒಂದು 100 ಗ್ರಾಮು ಅಥವಾ 10 ಗ್ರಾಮು ಚಿನ್ನ ತಗೊಂಡ್ರೆ, 10 ಗ್ರಾಮು ಚಿನ್ನ ಬಂಗಾರ ತಗೋತಂದ್ರೆ ಅವರಿಗೆ 1 ಗ್ರಾಮು ಬೆಳ್ಳಿ ಫ್ರೀ ಅಂತೇಳಿ ಈ ರೀತಿಯಾಗಿ ಆಫರ್ಗಳು ಇಟ್ಟಿರ್ತಾರೆ. ಅದ್ರ ಹಿಂದಿರುವಂಥ ರಹಸ್ಯ ಒಂದೊಂದ ತಿಳಿಸ್ಕೊಡ್ತಾನೆ. ಅದ್ರ ಬಳಿಕ ಈಗ ಮದುವೆ ಸಮಾರಂಭಗಳಿಲ್ಲದ ಕಾರಣ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಜಿಲ್ಲೆಗಳಲ್ಲಿ ಬೆಳ್ಳಿ ಬಂಗಾರ ಇದರ ದರ ಕೂಡ ಇಳಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಮತ್ತು ಇವತ್ತು ರೇಟ್ ಎಷ್ಟಿದೆ, ಪ್ರಸ್ತುತವಾಗಿ ಇವತ್ತು ರೇಟ್ ಎಷ್ಟಿದೆ ಅದನ್ನೇ ತಿಳಿಸ್ಕೊಡ್ತಾನೆ. ನಾಳೆ ಏನಾದರೂ ಬಂಗಾರ ಅಥವಾ ಬೆಳ್ಳಿನೋ ಈ ರೀತಿಯಾಗಿ ತಗೋ ಹೋದ್ರೆ ನಿಮಗೆ ತುಂಬ ಹೆಲ್ಪ್ ಆಗತ್ತೆ ಈ ಒಂದು ಮಾಹಿತಿ. ಯಾಕಂದರೆ ಮೊದಲಿಗೆ ಗೊತ್ತಿತ್ತಂದರೆ ಅಲ್ಲಿ ಹೋಗಿ ಕೇಳೋದಕ್ಕೆ ತುಂಬ ಈಸಿ ಆಗತ್ತೆ. ಗೊತ್ತೇ ಇರಲಿಲ್ಲ ಅಂದರೆ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ತಗೋಬೇಕಾಗತ್ತೆ. ನೀವು ಕೂಡ ಆದಷ್ಟು ನೋಡ್ಕೊಳ್ಳಿ, ವಿಡಿಯೋ ನೋಡ್ಕೊಳ್ಳಿ, ಕೊನೆ ತನಕ ನೋಡಿ. 2ರಿಂದ 3 ನಿಮಿಷ ವಿಡಿಯೋ ಇರತ್ತೆ, ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಜೂನ್ ತಿಂಗಳಿನಲ್ಲಿ ಒಂದೇ ರೀತಿಯ ರೇಟ್ ಇರಲ್ಲ. ಇವತ್ತಿದ್ದದು ನಾಳೆ ಇರಲ್ಲ, ನಾಳಿದ್ದದು ಅಚ್ಚೆ ನಾಡ್ದಿರಲ್ಲ. ಹೌದು ಸ್ನೇಹಿತರೆ, ಅದು ಒಂದೊಂದು ರೇಟಿಗೆ ಸಂಬಂಧಪಟ್ಟಂತೆ ಒಂದೊಂದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಇರತ್ತೆ. ಆ ಒಂದು ಜಿಲ್ಲೆ ವೈಸ್ ಇರೋದಿಲ್ಲ, ತಾಲೂಕು ವೈಸ್ ಇರೋದಿಲ್ಲ, ಆ ಒಂದು ಚಿನ್ನ ಅದ ನಂತರ ಬೆಳ್ಳಿ ಆ ಒಂದು ರೇಟ್ ಮೇಲೆ ಇರತ್ತೆ. ಇವತ್ತು 90,000 ಇದೆ ಅಂತ ಅನ್ಕೊಳ್ಳಿ, ನಾಳೆ 70,000 ಆಗ್ಬೋದು ಅಥವಾ ಅಷ್ಟಂತ ವಿಡಿಯೋದಲ್ಲಿ ಬಿಡಿ, ಉದಾಹರಣೆಗೆ ಹೇಳ್ತಾ ಇರೋದು 90,000 ಇತ್ತಂತ ಅನ್ಕೊಳ್ಳಿ, ಅಚ್ಚೆ ನಾಡ್ದು 89,000 ಆಗ್ಬೋದು, ಅಚ್ಚೆ ನಾಡ್ದು 88,000 ಆಗ್ಬೋದು. ಅದ್ರ ಬಳಿಕ ಡೈರೆಕ್ಟ್ ಆಗಿ 92,000ಕ್ಕೆ ಏರಿಕೆ ಆಗ್ಬೋದು. ಈ ರೀತಿಯಾಗಿ ಅದರದ್ದು ದರವನ್ನು ಇಳಿಕೆ ಏರಿಕೆ ಆಗ್ತಾನೆ ಇರತ್ತೆ. ಇದು ನಿಮಗೆ ಕನ್ಫರ್ಮ್ ಆಗಿ ಅರ್ಥ ಆಯಿತು. ಈ ಒಂದು ಪೀಠಿಕೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಕೆಲವು ಜನಕ್ಕೆ ಅರ್ಥ ಆಗಲ್ಲ, ಇನ್ನು ಕೆಲವು ಜನರಿಗೆ ಅರ್ಥ ಆಗತ್ತೆ. ಅದೇ ಒಂದು ಕಾರಣಕ್ಕೆ ತಿಳಿಸ್ಕೊಟ್ಟಿದ್ದೇನೆ. ಬನ್ನಿ ಸ್ನೇಹಿತರೆ, ಪ್ರಸ್ತುತವಾಗಿ ಈಗ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಷ್ಟು ದರ ಇದೆ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ. ನೋಡಿ, 1 ಗ್ರಾಮಿಗೆ ಎಷ್ಟು ಗೋಲ್ಡು, 24 ಕ್ಯಾರೆಟ್ ಗೋಲ್ಡು ಎಷ್ಟಿದೆ ಅಂದರೆ 1 ಗ್ರಾಮಿಗೆ 9,840 ರೂಪಾಯಿ 1 ಗ್ರಾಮಿಗೆ. ಅಂದರೆ ಹೇಳ್ತಾ ಇರೋದು ಚಿನ್ನದಕ್ಕೆ ಸಂಬಂಧಪಟ್ಟಂತೆ. ಈಗ ಎಷ್ಟಡೆ ಅಂದರೆ ನಿನ್ನೆ ಎಷ್ಟಿತ್ತು ಅಂದರೆ 9,758 ರೂಪಾಯಿ. ಅಂದರೆ ನಿನ್ನೆ ಕಡಿಮೆ ಇತ್ತು, ಇವತ್ತು ಮತ್ತೆ 80 ರೂಪಾಯಿ 82 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅದ್ರ ಬಳಿಕ ಇನ್ನೊಂದು ಹೇಳ್ಬೇಕಂದ್ರೆ ಸುಮಾರು ಪ್ರಸ್ತುತ ಈಗ ಮೊದಲಿಗೆ ಎಷ್ಟಿತ್ತು, ನಿನ್ನೆ 92,000ದಷ್ಟು ನಿಮಗೆ ನಿನ್ನೆ ದರ ಇತ್ತು. ಸಾರಿ, 92,000 ಅಲ್ಲ, 90,200 ತನಕ ದರ ಇತ್ತು. ಅದು ಇವತ್ತು ಎಷ್ಟಾಗಿದೆ ಅಂದರೆ 89,000 ದರ ಆಗಿರತ್ತೆ. ಅಂದರೆ 1,000 ರೂಪಾಯಿ ಇಳಿಕೆ ಮಾಡಿದ್ದಾರೆ. 1,000 ಅಲ್ಲ, 1,000 200 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಎಲ್ಲಿ ಇಳಿಕೆ ಮಾಡಿದ್ದಾರೆ ಅಂದರೆ ಬೆಂಗಳೂರು ನಾರ್ತದಲ್ಲಿ ಇಳಿಕೆ ಆಗಿರತ್ತೆ. ಅಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರ ತಗೋಬಹುದು, 1,000 ರೂಪಾಯಿ ಇಳಿಕೆ ಆಗಿರತ್ತೆ. ಅದ್ರ ಬಳಿಕ ನಾಳೆಗೆ ಎಷ್ಟು ಇರ್ಬೋದು ಅಂತ ಇವತ್ತಂತೂ ಹೇಳಕ್ ಬರಲ್ಲ. ನಾಳೆ ಅದು ಇವತ್ತು 12 ಗಂಟೆ ಮುಂದೆ ಅದು ಸ್ಟಾರ್ಟ್ ಆಗತ್ತೆ. ಇವತ್ತು ರಾತ್ರಿ 12 ಗಂಟೆ ಮುಂದ್ಗಡೆ ಅದು ಬೇರೆ ಬೆಲೆ, ಇವತ್ತೇನಿದೆಯಲ್ಲ ಇವತ್ತು ಬೇರೆ ಬೆಲೆ, ಮತ್ತು ನಾಳೆ 12 ಇವತ್ತು ರಾತ್ರಿ ಇದೆಯಲ್ಲ ಇವತ್ತು ರಾತ್ರಿ 12 ಗಂಟೆಯಿಂದ ಮುಂದ್ಗಡೆ ಬೇರೆ ಚೇಂಜ್ ಆಗತ್ತೆ ಬೆಲೆ, ಒಂದೇ ರೀತಿಯಾಗಿರಲ್ಲ. ಅದ್ರ ಬಳಿಕ ಈಗ ಒಟ್ಟಿಗೆ ಹೇಳಬೇಕಂದ್ರೆ 10 ಗ್ರಾಮ್ಗೆ ಎಷ್ಟಿದೆ ಅಂದರೆ ಪ್ರಸ್ತುತ 90,200 ರೂಪಾಯಿ, 90,200 ತನಕ ಬೆಲೆ ಇರತ್ತೆ. ನಿನ್ನೆ ಸ್ವಲ್ಪ ಕಡಿಮೆ ಇತ್ತು, ಇವತ್ತು ಮತ್ತೆ ಹೆಚ್ಚಿಗೆ ಮಾಡಿದ್ದಾರೆ. ನಾಳೆ 88,000 ರೂಪಾಯಿ ಆಗಬಹುದು, ಅಂದರೆ 2,000 ರೂಪಾಯಿ ಇಳಿಕೆ ಆಗಬಹುದು. ಇದೊಂದು ಖುಷಿಯ ವಿಚಾರ. ಮೊದಲಿಗೆ ಎಷ್ಟಿತ್ತು ಮದುವೆ ಸೀಸನ್ದಲ್ಲಿ 92, 94, 95, 98ರ ತನಕ ಬಂದು ನಿಂತಿತ್ತು ಚಿನ್ನದ ಬೆಲೆ. ಈಗ ಮತ್ತೆ ಇಳಿಕೆ ಮಾಡಿದ್ದಾರೆ, ಸುಮಾರು 8,000 ತನಕ ಇಳಿಕೆ ಮಾಡಿದ್ದಾರೆ. ಇದರಲ್ಲಿ ನಿಮ್ಮ ಅನಿಸಿಕೆ comment ನ ತಿಳಿಸಿ. ಆದಷ್ಟು ನಿಮ್ಮೊಂದು ಜಿಲ್ಲಾ ವೈದು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಲಿಸ್ಟ್ ಕೂಡ ಜಿಲ್ಲಾ ವೈಸು ಲಿಸ್ಟನ್ನು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಅಥವಾ ಡೈರೆಕ್ಟ್ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾದಲ್ಲಿ ನಾನು ನಿಮಗೆ ಚಿನ್ನದ ದರದ ಒಂದು ಲಿಸ್ಟ್ ಕಳಿಸ್ಕೊಡಿ ಅಂದರೆ ನಾನು ತಿಳಿಸ್ಕೊಡ್ತೇನೆ. ಮೊದಲಿಗೆ ತಿಳಿಸ್ಕೊಟ್ಟಿದ್ದೇನೆ, ಇವತ್ತಿದ್ದದ್ದು ನಾಳೆ ಇರಲ್ಲ, ನಾಳೆದ್ದು ಅಚ್ಚ ನಾಡ್ದಿರಲ್ಲ. ಇವತ್ತು ಮೆಸೇಜ್ ಮಾಡಿದ್ರೆ ದಿನಾಂಕ ಮತ್ತು ಮುಂದ್ಗಡೆ ನಿಮ್ಮ ಜಿಲ್ಲೆ ಅದನ್ನು ತಿಳಿಸ್ಕೊಡಿ, ನಾನು ನಿಮ್ಗೆ ಕಳಿಸ್ಕೊಡ್ತೇನೆ. ಒಂದೊಂದಾಗಿ ಬರ್ತಾ ಇರತ್ತೆ. ಅಂದರೆ ಇವತ್ತಿದ್ದದ್ದು ನಾಳೆ ಇರಲ್ಲ, ಅಚ್ಚ ನಾಳ್ದಿರಲ್ಲ, ಇವತ್ತಿಂದ ಇವತ್ತು ನಾಳೆ ನಾಳೆ ಈ ರೀತಿಯಾಗಿ ಏನು ಮುಂದ್ಗಡೆ ಕಡಿಮೆ ಆಗ್ಬೋದು, 88,000 ತನಕ ಆಗ್ಬೋದು.